Kannada Siri ಭಾಗ 35, ಛಂದಸ್ಸು ಭಾಗ 2, ಗಣಗಳು. ಗಣ ಅಂತಂತಂದರೆ ಗುಂಪು ಅಥವಾ ಸಮೂಹ ಅಂತ ಅರ್ಥ. ಛಂದಸ್ಸಿನಲ್ಲಿ ಗಣ ಎಂದರೆ ಪದ್ಯದಲ್ಲಿ ಬರುವ ಮಾತ್ರೆಗಳ ಅಥವಾ ಅಕ್ಷರಗಳ ಗುಂಪು ಮತ್ತು ಅಂಶಗಳ ಗುಂಪು ಅಂತ ಅರ್ಥ. ಇದನ್ನು ವಿಂಗಡಿಸೋದಾದರೆ ನಾವು ಮಾತ್ರಾಗಣ, ಅಕ್ಷರಗಣ ಮತ್ತು ಅಂಶಗಣ ಅಂತ ಮೂರು ಭಾಗವಾಗಿ ನಾವು ವಿಂಗಡಿಸಬಹುದು. ಕೆಲವು ಅಂಶಗಳನ್ನು ಗಮನದಲ್ಲಿಡಬೇಕು. ಏನಪ್ಪ ಅಂತಂದರೆ, ಹ್ರಸ್ವ ಸ್ವರವನ್ನು ನಾವು ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಿದ್ರೆ ದೀರ್ಘ ಸ್ವರಗಳನ್ನು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೀವಿ. ಈ ಅಂಶವನ್ನು ನೀವು ಗಮನಿಸಬೇಕು. ಇದಿಷ್ಟೇ ಅಲ್ಲದೆ ಲಘು ಮತ್ತು ಗುರುವನ್ನು ಪದ್ಯದಲ್ಲಿ ಗುರುತಿಸುವಂಥ ಪ್ರಕ್ರಿಯೆಗೆ ನಾವು ಪ್ರಸ್ತಾರ ಹಾಕೋದು ಅಂತ ಹೇಳ್ತೀವಿ. ಸೊ ಪ್ರಸ್ತಾರ ಅಂತಂದರೆ ಗೊತ್ತಾಯ್ತಲ್ಲ, ಇದು ಪ್ರಸ್ತಾರ ಹಾಕುವ ಕ್ರಿಯೆ, ಲಘು ಮತ್ತು ಗುರುವನ್ನು ಗುರುತಿಸೋದು ಪದ್ಯದಲ್ಲಿ. ಅದಾದ ನಂತರ ನೋಡಿ, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಹ್ರಸ್ವ ಸ್ವರಗಳನ್ನು ಮತ್ತು ವ್ಯಂಜನಗಳನ್ನು ನಾವು ಲಘುವಿನಿಂದ ಗುರುತಿಸ್ತೇವೆ. ಉದಾಹರಣೆ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ, ಈ, ಕ, ಆ, ಉ, ಜೋ ಇವೆಲ್ಲಕ್ಕೂ ಕೂಡ ನಾವು ಲಘುವನ್ನು ಹಾಕ್ತಾ ಹೋಗಬೇಕು. ಇನ್ನು ಗುರುವನ್ನು ಗುರುತಿಸುವುದು ಹೇಗೆ ಅಂತಂದರೆ, ಎರಡು ಮಾತ್ರಾ ಕಾಲ ಅಂತ ಹೇಳಿದ್ವಲ್ಲ, ಸೊ ಯಾವ್ಯಾವುದು? ದೀರ್ಘ ಸ್ವರಗಳು, ದೀರ್ಘ ಸ್ವರವುಳ್ಳ ವ್ಯಂಜನಗಳು, ಒತ್ತಕ್ಷರದ ಹಿಂದಿನ ಅಕ್ಷರ, ಅನುಸ್ವಾರ, ವಿಸರ್ಗಗಳಿದ್ದರೆ ಆ ಅಕ್ಷರಗಳು, ಹಾಗೆ ವ್ಯಂಜನದ ಮುಂದಿರುವ ಅರ್ಧಾಕ್ಷರಗಳು, ಇವೆಲ್ಲವಕ್ಕೂ ಕೂಡ ನಾವು ಗುರುವನ್ನು ಹಾಕ್ತೇವೆ. ನೋಡಿ, ಉದಾಹರಣೆ ನೋಡಿದ್ರೆ ಗೊತ್ತಾಗತ್ತೆ. ಗಮನಿಸಿ, ಅಕ್ಕ, ಕಾಗೆ ಕಾವತ್ತು ಬಂದಿರೋದ್ರಿಂದ ಅದರ ಹಿಂದಿನ ಅಕ್ಷರ ಗುರುವಾಗಿದೆ ಮತ್ತು ಆ ಅಕ್ಷರ ಲಘುವಾಗಿದೆ. ತಮ್ಮ, ಇಲ್ಲೂ ಅಷ್ಟೇ, ಮಾಗೆ ಮಾವತ್ತಿರೋದ್ರಿಂದ ತಾಗೆ ನಾವು ಗುರುವನ್ನು ಹಾಕಿದ್ದೀವಿ, ಆ ಮಾಗೆ ನಾವು ಲಘುವನ್ನು ಹಾಕಿದ್ದೇವೆ. ಇದೇ ರೀತಿ ಕಂಪನ, ನೋಡಿ, ಕಂ ಇದು ಗುರುವಾಗಿದೆ, ಪ ಮತ್ತು ನ ನಾವು ಲಘುವನ್ನು ಸೂಚಿಸಿದ್ದೇವೆ. ದುಃಖಕ್ಕೂ ಅಷ್ಟೇ, ಹಾಗೆ ಸಂತಸಕ್ಕೂ ಅಷ್ಟೇ. ಈ ರೀತಿ ನಾವು ಗುರುತಿಸ್ತಾ ಹೋಗ್ತೀವಿ. ಲಘು ಗುರುವನ್ನು ಹಾಕುವಂತಹ ರೀತಿ ಇದು. ಇದಕ್ಕೆ ನಾವು ಪ್ರಸ್ತಾರ ಅಂತೀವಿ. ಕಂದ ಪದ್ಯ, ಷಟ್ಪದಿ, ರಗಳೆಗಳು ಈ ಮಾತ್ರಾಗಣದಲ್ಲಿ ಮೂರು ಬಗೆಯಾಗಿ ಬರುತ್ತೆ. ಬನ್ನಿ ಅದನ್ನು ದೀರ್ಘವಾಗಿ ನೋಡೋಣ. ಮೊದಲನೇದಾಗಿ ಮಾತ್ರಾಗಣ. ಮಾತ್ರಾಗಣ ಅಂದರೆ ಏನು? ಮಾತ್ರೆಗಳ ಸಂಖ್ಯೆಯನ್ನು ಆಧಾರವಾಗಿಟ್ಟುಕೊಂಡು ಮಾಡಿರುವ ಗಣಗಳ ಗುಂಪಿಗೆ ಮಾತ್ರಾಗಣ ಅಂತ ನಾವು ಹೇಳ್ತೇವೆ. ಮಾತ್ರೆಗಳ ಸಂಖ್ಯೆಯನ್ನು ಆಧಾರವಾಗಿಟ್ಕೊಂಡಿರುತ್ತೆ. ಇದರಲ್ಲಿ ನಾವು ಯಾವುದನ್ನು ಮುಖ್ಯವಾಗಿ ನೋಡ್ತೀವಿ ಅಂದರೆ ಕಂದಪದ್ಯ, ಷಟ್ಪದಿ ಮತ್ತು ರಗಳೆಗಳನ್ನ. ಈಗ ಅಕ್ಷರಗಣಗಳ ಬಗ್ಗೆ ತಿಳ್ಕೊಳ್ಳೋಣ. ಅಕ್ಷರಗಳ ಸಂಖ್ಯೆಯನ್ನು ಆಧಾರವಾಗಿಟ್ಕೊಂಡು ಮಾಡಿರುವಂಥ ಗಣಗಳ ಗುಂಪಿಗೆ ಅಕ್ಷರಗಣ ಅಂತ ಹೇಳ್ತಾರೆ, ಅಥವಾ ವರ್ಣಗಣ ಅಂತ ಕೂಡ ಹೇಳ್ತಾರೆ. ಅಕ್ಷರಗಣಗಳಲ್ಲಿ ಪ್ರತಿ ಮೂರು ಅಕ್ಷರಗಳಿಗೆ ಒಂದು ಗಣ ಅಂತ ಹೇಳಲಾಗುತ್ತೆ. ಇದರಲ್ಲಿ 8 ಬಗೆ ಇದೆ. ಯಾವ್ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ.
ಯಗಣ, ಮಗಣ, ತಗಣ, ರಗಣ, ಜಗಣ, ಭಗಣ, ನಗಣ, ಸಗಣ. ಇದು 8 ಬಗೆಯ ಗಣಗಳು, ಅಕ್ಷರ ಗಣಗಳಿರುವಂಥ ವಿಧಗಳು. ಈ 8 ಗಣಗಳನ್ನು ನಾವು ಹೇಳಬೇಕು, ಹೇಗೆ ಹೇಳುವುದು ತುಂಬ ಕಷ್ಟ ಅನ್ನೋದಕ್ಕೆ ಏನು ಮಾಡಿದ್ದಾರೆ ಅಂದರೆ ಇದಕ್ಕೊಂದು ಸರಳ ಸೂತ್ರ ಮಾಡಿದ್ದಾರೆ. ಎಲ್ಲ ಗಣದ ಮೊದಲ ಅಕ್ಷರ ತಗೊಂಡು ಅದನ್ನು ಹೀಗೆ ಹೇಳ್ತಾರೆ. ಏನು ಸೂತ್ರ? ಯಮಾತಾ ರಾಜ ಭಾನ ಸಲಗಮ್ ಅಂತ ಹೀಗೆ ಹೇಳಿ ಇದನ್ನು ನಾವು ಹೇಳ್ತೀವಿ. ಯಮಾತಾ ರಾಜ ಬಣ ಸಲಗಮ್. ಇದಕ್ಕೆ ಮೊದಲು ಪ್ರಸ್ತಾರ ಹಾಕೋಬೇಕಾಗುತ್ತೆ. ಮೂರು ಮೂರು ಅಕ್ಷರಗಳಿಗೆ ಒಂದು ನಾವು ಗಣವಾಗಿ ವಿಭಾಗಿಸ್ತೀವಿ. ಈಗ ನೋಡಿ, ಯಾಕೆ ನಾವು ಲಘುವನ್ನು ಹಾಕ್ಕೊಂಡಿದ್ವಿ, ಮಾ ತ ರ ಇವೆರಡಕ್ಕೂ ಕೂಡ ದೀರ್ಘಾಕ್ಷರದಿಂದ ಗುರುವನ್ನು ಹಾಕ್ಕೊಂಡಿದ್ದೀವಿ. ಮತ್ತು ಜಾಗೆ ಲಘು ಹಾಕಿದ್ದೀವಿ, ಭಾಗೆ ಗುರು ಹಾಕಿದ್ದೀವಿ, ನ ಸ ಲಗೆ ನಾವು ಲಘುವನ್ನು ಹಾಕ್ಕೊಂಡಿದ್ವಿ, ಗಮ್ಗೆ ನಾವು ಗುರುವನ್ನು ಹಾಕ್ಕೊಂಡಿದ್ದೀವಿ. ಈಗ ನಾವು ಯಗಣ ಅಂದರೆ ಏನು? ಯಗಣ ಅಂದರೆ ನಾವೇನು ಹೇಳ್ತೀವಿ? ಒಂದು ಲಘು ಎರಡು ಗುರು. ಮಗಣಕ್ಕೆ 3 ಗುರು, ತಗಣಕ್ಕೆ 2 ಗುರು 1 ಲಘು, ರಗಣಕ್ಕೆ 1 ಗುರು 1 ಲಘು 1 ಗುರು. ಹಾಗೆ ಜಗಣಕ್ಕೆ 1 ಲಘು 1 ಗುರು 1 ಲಘು, ಭಗಣಕ್ಕೆ 1 ಗುರು 2 ಲಘು, ನಗಣಕ್ಕೆ 3 ಲಘು, ಸಗಣಕ್ಕೆ 2 ಲಘು ಮತ್ತು 1 ಗುರು. ನೋಡಿ, ಮೇಲೊಂದು ಪದ್ಯ ಇದೆಯಲ್ಲ, ಅದು ಕೂಡ ನಿಮಗೆ ಸಹಕಾರಿಯಾಗತ್ತೆ ಗುರುತಿಸೋದಕ್ಕೆ. ನೋಡಿ, ಗುರು ಲಘು ಮೂರಿರೆ ಅಂತ ಇದೆ, ಮತ್ತು ಮಗಣ ನಗಣ ಅಂತಿದೆ. ಹೇಗೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ಅಂದರೆ, ಮೊದಲನೇ ಸಾಲ ಓದ್ತೀವಿ ನೋಡಿ. ಗುರು ಯೆಲ್ಲೋ ಕಲರ್ ಇಲ್ಲ, ಗುರು 3 ಇದ್ದರೆ ಅದನ್ನು ನಾವು ಮಗಣ ಅಂತೀವಿ. ಇಮ್ಮ ಬಂತಲ್ಲ ಮಗಣ. ಅದೇ ಥರ ನೆಕ್ಸ್ಟ್ ಇದೆ ಲಘು. ಲಘು ಅಕಸ್ಮಾತ್ 3 ಇದ್ದರೆ ಅದನ್ನು ನಗಣ ಅಂತ ಹೇಳ್ತೀವಿ. ಇನ್ನು ಗುರು ಮೊದಲಲ್ಲಿ ಬಂದರೆ ಅದು ಭಗಣ, ಲಘು ಮೊದಲಲ್ಲಿ ಬಂದರೆ ಅದು ಯಗಣ, ಮತ್ತು ಗುರು ನಡುವೆಯಲ್ಲಿ ಬಂದರೆ ಅದು ಜಗಣ, ಲಘು ಅಕಸ್ಮಾತ್ ನಡುವಲ್ಲಿ ಬಂದರೆ ಅದು ರಗಣ, ಗುರು ಕೊನೆಯಲ್ಲಿ ಬಂದರೆ ಅದು ಸಗಣ, ಹಾಗೆ ಲಘು ಕೊನೆಯಲ್ಲಿ ಬಂದರೆ ಅದು ತಗಣ. ಹೀಗೆ ಗುರುತಿಸೋದು ಸುಲಭ ಆಗುತ್ತೆ ಗಣಗಳನ್ನು. ಇನ್ನು ಅಂಶಗಣಗಳಲ್ಲಿ ನಾವು ನೋಡಬೇಕು ಅಂತಂದರೆ ಬ್ರಹ್ಮಗಣ, ವಿಷ್ಣುಗಣ ಮತ್ತು ರುದ್ರಗಣ ಅಂತ ಇದೆ. ಹೇಗೆ ಅದನ್ನು ಗುರುತಿಸೋದು ಅಂತಂದರೆ, ಬ್ರಹ್ಮಗಣವನ್ನು 2 ಅಂಶಗಳಿಂದ ವಿಂಗಡಿಸಲಾಗುತ್ತೆ, ವಿಷ್ಣುಗಣವನ್ನು 3 ಅಂಶಗಳಿಂದ ವಿಂಗಡಿಸಲಾಗುತ್ತೆ, ಹಾಗೆ ರುದ್ರಗಣವನ್ನು 4 ಅಂಶಗಳಿಂದ ವಿಂಗಡಿಸಲಾಗುತ್ತೆ. ಇದೇ ಈ ಅಂಶಗಣಗಳನ್ನು ವಿಭಾಗಿಸುವಂಥ ರೀತಿ. ಗಣಗಳ ಬಗ್ಗೆ ತಿಳ್ಕೊಂಡ್ರಿ. ಇನ್ನು ಮುಂದಿನ ಭಾಗದಲ್ಲಿ ಕಂದ ಪದ್ಯ ಮತ್ತು ಷಟ್ಪದ್ಯ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ, ಸಿಗೋಣ ಮತ್ತೆ.